Hi friends, welcome back to our YouTube channel Manasa Achar Kannada vlogs. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ಕೊತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ, ಯುಗಾದಿ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ ಇದು. ನಾವಿವತ್ತು ಒಂದು ಮೂರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ನಮ್ಮನೆಯವರು ಸಡನ್ನಾಗಿ ಮಧ್ಯಾಹ್ನ ಬಂದು ಹೊರಡು ಹೋಗೋಣ, ಹಿಂಗೆ ನಮ್ಮ ತಂಗಿಯವರ ಹಸ್ಬೆಂಡು ಕಾರಲ್ಲಿ ಹೋಗೋಣ ಅಂತ ಅಂದರು. ಹಾಗಾಗಿ ಹೊರಟಿದ್ವಿ.
ಮೊದಲು ನಾವು ಹೋಗಿದ್ದೆ ನಮ್ಮ ಕುಲದೇವತೆಯಾದ ಕಾಳಿಕಾಂಬ ದೇವಸ್ಥಾನಕ್ಕೆ. ಹುಲಿಯೂರು ದುರ್ಗದ ಹತ್ರ ಇರೋ ದೇವಸ್ಥಾನ ಅದು, ದೀಪಾಂಬುದಿ ಕಾಳಿಕಾಂಬ ದೇವಸ್ಥಾನ. ಅಲ್ಲಿಗೋಗಿ ಅಲ್ಲಿಂದ ಹುಲಿಯೂರಮ್ಮ ಹಳೆ ಊರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅದಾದ ನಂತರ ನಾವು
ಚನ್ನಪಟ್ಟಣದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ.
ನೋಡಿ ಕಾಳಿಕಾಂಬ ದೇವಸ್ಥಾನ. ಇಲ್ಲಿ ನಾವು ಮೊದಲು ಹೋಗಿ ನಾವು ಪೂಜೆಯನ್ನು ಮಾಡಿಸ್ಲಿಲ್ಲ, ಮಾಮೂಲಿ ದೇವರ ದರ್ಶನ ಮಾಡಿಕೊಂಡು ಮಂಗಳಾರತಿ ತಗೊಂಡು ಈ ದೇ ಮೆರೆಯೋ ದೇವರು ಇದೆಯಲ್ಲ ಅದನ್ನು ತೂಗಿ ಮಂಗಳಾರತಿ ಎಲ್ಲ ತಗೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ ನಾವು ಹುಲಿಯೂರು ದುರ್ಗಕ್ಕೆ. ಇಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾನು, ನಮ್ಮ ಮನೆಯವರು, ಪಾಪುಗಳು ಎಲ್ಲ ಫೋಟೋಸ್ ತಕ್ಕೊಂಡ್ವಿ. ಇನ್ನು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾನು ಯೂಟ್ಯೂಬ್ಗೋಸ್ಕರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಂಗಾಗಿ ಈ ರೀತಿ ಮಾಮೂಲಿ ರೀಲ್ಸ್ ವೀಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಯೂಟ್ಯೂಬ್ ಅಂದರೆ ಫೋನ್ನ ಇದು ಮಾಡಿಕೊಂಡು ಈ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದೊಂದು ವೀಡಿಯೋ ಬಂದಿದೆ. ಅಷ್ಟಾಗಿ ವೀಡಿಯೋಸು ಜಾಸ್ತಿ ಮಾಡಿಕೊಳ್ಳಿಲ್ಲ, ಹಂಗಾಗಿ ಇದು ಒಂದು ಚಿಕ್ಕ ಮಿನಿ ವ್ಲಾಗ್ ಆಗಿರುತ್ತೆ. ಒಂದು ಅಪ್ಡೇಟ್, ನಾವು ಎಲ್ಲೆಲ್ಲಿ ಹೋಗಿದ್ವಿ ಇವತ್ತು ಅನ್ನೋದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ. ಇದು ನೋಡಿ ಹಳೆ ಊರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಮಾವಾಸ್ಯೆ ಬೇರೆ ಅಲ್ವಾ, ಹಾಗಾಗಿ. ಅದಾದ ನಂತರ ನಾವು ಹೋಗಿದ್ದೆ ಚನ್ನಪಟ್ಟಣ ಹತ್ರ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ, ಪಂಚಲೋಹದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿ ಬಸವಣ್ಣನ ಎಲ್ಲ ನೋಡಿಕೊಂಡು ಮತ್ತು ತೆಂಗಿನಕಾಯಿನ ತೊಗೊಂಡಿದ್ರು. ನಮ್ಮ ಮನೆಯವರು ಇದು ಎರಡನೇ ಸಲ ಬಂದಿರೋದು, ನಾನಿದು ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಮನೆಯವರು ತಾ ತೆಂಗಿನಕಾಯಿ ಹೋದ ಸಲಿನೂ ಕಟ್ಟಿದ್ರು ಅಂದ್ಬಿಟ್ಟು ಈ ಸಲಿನೂ ಸಹ ತೊಗೊಂಡು ಕಟ್ಟಿದ್ರು. ಅದೊಂದು ಒಂದು ಐದು ಸಲಿನ ಏನೋ ಕಟ್ಟಬೇಕಂತೆ, ಅದಕ್ಕೆ ಕಟ್ಟೋದಕ್ಕೆ ಅಂದ್ಬಿಟ್ಟು ಈ ಸಲಿನೂ ಕಟ್ಟಿದ್ರು. ನಾವು ಸಂಜೆ ಹೋಗಿದ್ರಿಂದ ಅಷ್ಟಾಗಿ ಜನ ಇರಲಿಲ್ಲ, ತುಂಬಾ ಚೆನ್ನಾಗಿ ದರ್ಶನವೂ ಆಯಿತು. ಮತ್ತು ನಾವು ಹೋಗಿದ್ದ ಟೈಮ್ಗೆ ಒಂದು ರಥ ಇದು ಮಾಡೋದು ರಥದಲ್ಲಿ ಕೂರಿಸಿ ಏನೋ ಪೂಜೆ ಎಲ್ಲ ಮಾಡ್ತಿದ್ರು, ಅದೆಲ್ಲ ನಮಗೆ ಸಿಕ್ತು. ಮತ್ತು ದೇವ್ರಿಗೂ ಸಹ ಅದೇ ಟೈಮ್ಗೆ ಮಹಾಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು. ಅದು ತುಂಬಾ ಖುಷಿ ಆಯಿತು. ಮತ್ತು ನಾವು ಹಗ್ಲೊತ್ತು ಹೋಗಿದ್ದಿದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಡು ತುಂಬಾ ರಿಸ್ಕ್ ಅನಿಸ್ತಿತ್ತು. ಬಟ್ ಈಗ ನಾವು ನೈಟ್ ಹೋಗಿದ್ದು, ಅಂದರೆ ನಾವು ಹೋಗೋ ಅಷ್ಟೊತ್ತಿಗೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಅಲ್ಲೇ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿ ನಾವು ಊಟನೂ ಸಹ ಅಲ್ಲೇ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ. ಊಟನೂ ಸಹ ತುಂಬಾ ಚೆನ್ನಾಗಿತ್ತು. ಇನ್ನು ಮ ಪೂಜೆ ಸಹ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಆದಮೇಲೆ ನಾವು ಹೊರಡೋ ಹೊತ್ತಿಗೆ ತುಂಬಾ ಕತ್ತಲೆ ಆಗಿಬಿಟ್ಟಿತ್ತು. ಇನ್ನು ಊಟ ಅಲ್ಲೇ, ಅಂದರೆ ಪ್ರಸಾದ ಅಲ್ಲೇ ಕೊಡ್ತಾಯಿದ್ರು. ಅಂದರೆ ಒಂದು ಟೂ ಓ ಕ್ಲಾಕ್ ಗಂಟ ಏನೋ ಇರುತ್ತಂತೆ ಊಟ. ಹಂಗಾಗಿ ನಮಗೆ ಊಟನೂ ಸಿಕ್ತು. ಊಟ ಮಾಡಿಕೊಂಡು ನಾವು ಹೊರಟ್ವಿ. ಅದಕ್ಕೂ ಮುಂಚೆ ಇದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ವಾಟರ್ ಫ್ಲೋಯಿಂಗು. ಅಲ್ಲಿ ನೈಟ್ ಮಾತ್ರ ಅಂತೆ ಇದು ಆನ್ ಮಾಡೋದು, ಹಗ್ಲೊತ್ತಿರಲ್ವಂತೆ. ತುಂಬಾ ಖುಷಿ ಆಯಿತು ನಮಗೆ ಈ ಟೈಮಲ್ಲಿ ಬಂದಿದ್ದು, ಎಲ್ಲವುದು ನೋಡೋದಕ್ಕೆ ಸಿಕ್ತು ಅಂತ. ಫೋಟೋಸ್ ಅಷ್ಟು ಇದು ಕ್ಲಾರಿಟಿ ಇಲ್ಲದೆ ಇರ್ಬೋದು, ಆದರೆ ನೈಟ್ ಟೈಮಲ್ಲಿ ತುಂಬಾ ವ್ಯೂ ಚೆನ್ನಾಗಿದೆ ಇಲ್ಲಿ. ಹೋಗೋರು ಬರೀ ಹಗ್ಲೊತ್ತು ಹೋಗಿರೋರು, ಓನ್ ವೆಹಿಕಲ್ ಇರೋರು ಒಂದ್ಸಲಿ ನೈಟ್ ಹೋಗಿ ನೋಡಿ, ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಹೋಗಿದ್ದ ಟೈಮು ತುಂಬಾ ಚೆನ್ನಾಗಿತ್ತು. ಇದು ಅಮಾವಾಸ್ಯೆ ಬೇರೆ ಅಲ್ವಾ, ಈ ಥರ ಆರತಿ ಎಲ್ಲ ಸುಮಾರು ಹೊತ್ತು ಒಂದು ಅರ್ಧ ಗಂಟೆ ಪೂಜೆನೇ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಾಯಿತು. ದರ್ಶನವೂ ಸಹ ನಮಗೆ ಆರಾಮಾಗಿ, ತುಂಬ ಅಂದರೆ ಜನ ನೂಕು ನುಗ್ಲಾಟ ಆ ಥರ ಎಲ್ಲ ಇರಲಿಲ್ಲ, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅದನ್ನು ಮುಗಿಸ್ಕೊಂಡು ಯ ಪ್ರತಿಯೊಂದನ್ನು ಎಲ್ಲ ಮುಗಿಸ್ಕೊಂಡು ನಾವು ಊಟನೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಮನೆ ಮನೆಗೆ ಬಂದ್ವಿ. ನಾವು ಮನೆಗೆ ಬಂದಾಗ ಒಂದು ಲೆವೆನ್ ಓ ಕ್ಲಾಕ್ ಏನೋ ಆಗಿತ್ತು. ಒಂಥರ ಒನ್ ಡೇ ಟ್ರಿಪ್ ಥರನೇ ಆಯಿತು ನಮಗೆ. ತುಂಬಾ ಚೆನ್ನಾಗಾಯಿತು ಇದು.
ಇಲ್ಲಿ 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 ಫೋನು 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 ಫೋನು. ಹ್ಮ್
ಸರಿ ನಿಂತ್ಕೊಳ್ಳವ ಹಂಗತ್ತು ಈ ಆಂಬುಲೆನ್ಸ್ ಇಲ್ಲ ಅವನಿಗೆ.
ಆಂಬುಲೆನ್ಸ್ ಇಲ್ಲ. ಹರ್ಷ ಇಲ್ಲಿ
ಇಲ್ಲಿ ನೋಡು.
ಅದೇ ಅದು ತಿರುಗಲ್ಲ.
ಇವ್ ನೋಡಿದಾಗ ಅವ್ನು ನೋಡಲ್ಲ, ಅವ್ನ್ ನೋಡ್ದಾಗ ಇವ್ನ್ ನೋಡಲ್ಲ. ಇಲ್ಲಿ ಇಲ್ಲಿ ಫೋನ್ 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 ಫೋನು.
ನಾನು ಇದು ನಮ್ಮ ಪಾಪುಂಗೆ ಟೆನ್ ಮಂತ್ಸ್ದು ಮಾಡಿರಲಿಲ್ಲ. ಹೋಳಿ ಥೀಮಲ್ಲಿ ಇದು ಹ್ಯಾಂಡ್ ಪೇಂಟಿಂಗ್ ಥರ ಮಾಡಿ ನಾನು ಥೀಮ್ ಮಾಡಿದ್ದೆ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ಮನೆಯವ್ರದ್ದು ಯೆಲ್ಲೋ ಕಲರ್, ನಂದು ಗ್ರೀನ್ ಕಲರ್, ಚಿಕ್ಕೊಂದು ರೆಡ್ ಕಲರ್, ಬ್ಲೂ ಕಲರ್ ಇಶಾಂತಂದು. ಈ ಥರ ಥೀಮ್ ಮಾಡಿ ಟೆನ್ ಮಂತ್ಸ್ದು ಕ ಮುಗಿಸ್ದೆ. ಇನ್ನು ಲೆವೆನ್ ಮಂತ್ಸ್ದು ಇನ್ನೇನು ಬರ್ತಾಯಿದೆ, ಅದು ಮಾಡಬೇಕು. ನೋಡೋಣ, ಮಾಡ್ತೀನಿ. ಇದಂತೂ ತುಂಬಾ ಇಷ್ಟ ಆಯಿತು ನನಗೆ. ಅಂದರೆ ಹೋಳಿ ಎಲ್ಲ ಇರಲಿಲ್ಲ ಅದಕ್ಕೆ, ಹಾಗಾಗಿ ಪೇಂಟಿಂಗೇ ಮಾಡಿ ನಾನು ಇಟ್ಟೆ. ಅದು ಒಂದು ಹೋಳಿ ಥೀಮೇ ಆಗುತ್ತಲ್ವ, ಕಲರ್ ಕಲರ್ ಅಂದ್ಬಿಟ್ಟು ಮಾಡಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.